ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ದಾರಿಯಲ್ಲಿ the rulers ಚಿತ್ರ ತೆರೆಗಂಡ ಹಿನ್ನೆಲೆಯಲ್ಲಿ ನಗರದ ಪೃಥ್ವಿ ಚಿತ್ರಮಂದಿರದ ಆವರಣದಲ್ಲಿ ಇಂದು ಚಿತ್ರತಂಡದಿಂದ ಸಂಭ್ರಮಾಚರಣೆ ನಡೆಸಿದರು. ಚಿತ್ರ ತೆರೆ ಕಾಣುವ ಮುನ್ನ ಚಿತ್ರತಂಡ ಪಟಾಕಿ ಸಿಡಿಸಿ ಸಂಭ್ರಮಿಸುವ ಜೊತೆಗೆ ಚಿತ್ರದ ಕಟೌಟ್ಗೆ ಪುಷ್ಪಾರ್ಚನೆ ಮಾಡಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಅಂಬೇಡ್ಕರ್ ಸೇವಾ ಸಮಿತಿಯ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಸುಧಾಕರ್ ಮಾತನಾಡಿ, ಸಂವಿಧಾನದ ಶಕ್ತಿ ಎಂಬ ಶೀರ್ಷಿಕೆ ಅಡಿಯಲ್ಲಿ ನೈಜ ಘಟನೆಗಳನ್ನು ಆಧರಿಸಿ ಚಿತ್ರ ನಿರ್ಮಾಣವಾಗಿದ್ದು, ಅಂತಾರಾಷ್ಟ್ರೀಯ ಸೇವಾ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಕೆಎಂ ಸಂದೇಶ್ ಅವರು ಕತೆ, ಚಿತ್ರಕತೆ ಹಾಗೂ ಸಂಭಾಷಣೆ ಮಾಡಿದ್ದು, ಉದಯ್ ಭಾಸ್ಕರ್ ಅವರು ನಿರ್ದೇಶಿಸಿ ಅಶ್ವಥ್ ಬೆಳಗೆರೆಯವರು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಮಾಹಿತಿ ನೀಡಿದರು. ರಾಜ್ಯದ ಹಾಗೂ ದೇಶದ ಜನತೆಗೆ ಉತ್ತಮ ಸಂದೇಶ ನೀಡುವ ಚಿತ್ರ ಇದಾಗಿದ್ದು, ಪ್ರತಿಯೊಬ್ಬರು ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಹಾಗೂ ಪಕ್ಷಾತೀತವಾಗಿ ಕುಟುಂಬ ಸಮೇತರಾಗಿ ಈ ಚಿತ್ರವನ್ನು ವೀಕ್ಷಿಸಿ ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದರು.
ಸಮಸ್ತ ಜನತೆಗೆ ಜೈ ಭೀಮ್ ಮುಂದಿನ ಜೈ ಭೀಮ್ ನಮಸ್ಕಾರಗಳು. ಈ ದಿನ ಆಗಸ್ಟ್ ಮೂವತ್ತರಂದು ಹಾಸನ ಜಿಲ್ಲೆ ಇಡೀ ರಾಜ್ಯಾದ್ಯಂತ the rulers ಚಲನಚಿತ್ರ ಬಿಡುಗಡೆ ಆಗ್ತಾ ಇದೆ. ಹಾಗೆಯೇ ನಮ್ಮ ಹಾಸನ ಜಿಲ್ಲೆಯಲ್ಲೂ ಕೂಡ ನಮ್ಮ ಪೃಥ್ವಿ ಚಿತ್ರಮಂದಿರದಲ್ಲಿ ಪೃಥ್ವಿ ಚಿತ್ರಮಂದಿರದಲ್ಲಿ ಈ ಈಗ ಬಿಡುಗಡೆ ಆಗ್ತಾ ಇದೆ.
ಹೋಗಿ ಹಿಂದಕ್ಕೆ
ಈ ಒಂದು ಚಿತ್ರ ಸಂವಿಧಾನದ ಶಕ್ತಿ, the power of constitution ಎಂದಕ್ಕಂಥ ಒಂದು ಶೀರ್ಷಿಕೆಯನ್ನ ಇಟ್ಕೊಂಡು ನೈಜ ಘಟನೆಗಳನ್ನು ಆಧರಿಸ್ತಕ್ಕಂಥ ಒಂದು ಚಿತ್ರ ಆಗಿರ್ತದೆ.
ಹಿಂದಕ್ಕೆ ಹೋಗಿ ಹಿಂದಕ್ಕೆ
ಈ ಒಂದು ಚಿತ್ರವನ್ನ ಅಶ್ವಥ್ ಬಳಗೆರೆ ಅವರು ನಿರ್ಮಾಣ ಮಾಡಿರ್ತಾರೆ. ಹಾಗೇನೆ ಒಂದು ಡ ಈ ಒಂದು ಚಿತ್ರದ ಚಿತ್ರಕಥೆ ಹಾಗೂ ಸಂಭಾಷಣೆ ಹಾಗೂ ಸ್ಕ್ರೀನ್ ಪ್ಲೇಯನ್ನ ಡಾಕ್ಟರ್ ಕೆ ಎಂ ಸಂದೇಶ್ ಅವರು, ರಾಷ್ಟ್ರ ರಾಷ್ಟ್ರೀಯ ರಾಜ್ಯ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರ ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರು ಇವರು ಒಂದು ಮಾಡಿರ್ತಾರೆ. ಹಾಗೇನೆ ಈ ಒಂದು ಚಿತ್ರದ ನಾಯಕ ನಟನಾಗಿ ಕೂಡ ಅಭಿನಯಿಸಿರ್ತಾರೆ. ಜೊತೆಗೆ ಈ ಒಂದು ಚಿತ್ರದ ಒಂದು ನಿರ್ದೇಶನವನ್ನ ಉದಯ್ ಭಾಸ್ಕರ್ ಅವರು ಮಾಡಿರ್ತಾರೆ. ಹಾಗೂ ಚಿತ್ರದ ಏನು ಮ್ಯೂಸಿಕ್ ಡೈರೆಕ್ಷನ್ ಅನ್ನ ಕರುಣಾ ಅವರು, ಹಾಗೇನೆ ಖ್ಯಾತ ಬಾಲಿವುಡ್ನ ಗಾಯಕರಾದಂಥ ಕೈಲಾಶ್ ಖೇರ್ ಅವರು ಈ ಒಂದು ಚಿತ್ರದ ಅಂಬೇಡ್ಕರ್ ಕುರಿತಾದ ಕನ್ನಡದಲ್ಲಿ ಪ್ರಪ್ರಥಮ ಬಾರಿ ಅಂಬೇಡ್ಕರ್ ಸಾಂಗ್ ಅನ್ನು ಹಾಡಿದ್ದಾರೆ. ಹಾಗೂ ಖ್ಯಾತ ಗಾಯಕರುಗಳಾದಂಥ ಚಿತ್ರ ಮೇಡಮ್ ರವರು ಸಹ ಈ ಒಂದು ಚಿತ್ರಕ್ಕೆ ಗಾಯನವನ್ನ ಮಾಡಿರ್ತಾರೆ. ಈ ಒಂದು ಚಿತ್ರ ಇಡೀ ಸಮಾಜ, ಎಲ್ಲ ಸರ್ವ ಸಮಾಜದ ಸಮುದಾಯದ ಇಡೀ ಜಿಲ್ಲೆಯ ಜನತೆಗೆ, ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ನ ಪಾಸ್ ಮಾಡ್ತಕ್ಕಂಥ ಒಂದು ಚಿತ್ರ ಆಗಿರ್ತದೆ. ಎಲ್ಲರೂ ಕೂಡ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಕಂಪಲ್ಸರಿ ಕಡ್ಡಾಯವಾಗಿ ಚಿತ್ರಮಂದಿರಗಳಲ್ಲಿ ಬಂದು ನೋಡಬೇಕು ಅಂತೇಳಿ ಹಾಸನ ಜಿಲ್ಲೆಯ ಎಲ್ಲ ಜನತೆಯ ಪರವಾಗಿ ನಾನು ಈ ಸಂದರ್ಭದಲ್ಲಿ ಎ ಎಸ್ ಎಸ್ ಕೆ Hassan ಜಿಲ್ಲಾ ಘಟಕ ಹಾಗೂ ರಾಜ್ಯ ಸಮಿತಿಯ ಪರವಾಗಿ ಹಾಗೂ ಎಲ್ಲ ಜಿಲ್ಲೆಯ ಪರವಾಗಿ ಕೇಳ್ಕೊಳ್ತೀನಿ.
ಸ್ವಲ್ಪ ಹಿಂದಕ್ಕೆ ಹೋಗಿ.
ಎಲ್ಲ ಸಂಘ ಸಂಸ್ಥೆ ಮುಖಂಡರುಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು, ಜಿಲ್ಲೆಯ ಸರ್ವ ಜನತರು, ಇದು ಈ ಚಿತ್ರವು ಒಂದು ಫ್ಯಾಮಿಲಿ ಏನು ನೋಡ್ತಕ್ಕಂಥ ಒಂದು ಚಿತ್ರ, ಒಂದು ಸಮಾಜಕ್ಕೆ ಒಂದು ಮೆಸೇಜ್ನ, ಒಂದು ಒಳ್ಳೆ ಸಂದೇಶವನ್ನು ಸಾರ್ತಕ್ಕಂಥ ಚಿತ್ರ ಇದು ಇದಾಗಿರ್ತದೆ. ಈ ನೆಲಮೂಲದ ನೈಜ ಘಟನೆಗಳನ್ನ ಆಧರಿಸ್ತಕ್ಕಂಥ ಒಂದು ಚಿತ್ರ ಆಗಿರ್ತದೆ. ಇದನ್ನು ಎಲ್ಲರೂ ಸಹ ಚಿತ್ರಮಂದಿರಗಳಲ್ಲಿ ಬಂದು ನೋಡಿ ಈ ಚಿತ್ರವನ್ನು ಹರಸಿ ಹಾರೈಸಿ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ವೈಚಾರಿಕ ಪತ್ರಿಕೆ ಸಂಪಾದಕರಾದ ಬ್ಯಾಕರವಳ್ಳಿ ವೆಂಕಟೇಶ್ ಮಾತನಾಡಿ, ಸಮಾಜಮುಖಿಯಾಗಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನಾಧಾರಿತ the ruler ಚಿತ್ರ ಇಂದು ರಾಜ್ಯಾದ್ಯಂತ ತೆರೆ ಕಾಣುತ್ತಿದ್ದು, ಇಂದಿನಿಂದ ಹಾಸನದ ಪೃಥ್ವಿ ಚಿತ್ರಮಂದಿರದಲ್ಲಿ ವೀಕ್ಷಣೆಗೆ ಅವಕಾಶ ನೀಡಲಾಗಿದೆ. ಪ್ರತಿದಿನ ಮೊದಲ ಶೋನಲ್ಲಿ ಚಿತ್ರವನ್ನ ವೀಕ್ಷಣೆಗೆ ಅವಕಾಶ ನೀಡಲಾಗಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು, ಅನುಯಾಯಿಗಳು ಹಾಗೂ ಸಮಾಜದ ಪ್ರತಿಯೊಬ್ಬರು ಈ ಚಿತ್ರವನ್ನ ವೀಕ್ಷಿಸಿ ಚಿತ್ರತಂಡಕ್ಕೆ ಪ್ರೋತ್ಸಾಹ ನೀಡಬೇಕು ಅಂತ ಮನವಿ ಮಾಡಿದರು. ವಿದ್ಯಾರ್ಥಿಗಳಿಗೂ ಈ ಚಿತ್ರದಲ್ಲಿ ಉಪಯುಕ್ತ ಮಾಹಿತಿಗಳು ಲಭ್ಯವಿದ್ದು, ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಬಗ್ಗೆ ತಿಳಿಯಲು ಚಿತ್ರ ಸಹಾಯಕವಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ವೀಕ್ಷಿಸುವಂತೆ ಮನವಿಯನ್ನ ಮಾಡಿದರು.
ಒಂದು ಸಮಾಜ ಮುಖಿಯಾಗಿರೋಂಥ ಚಲನಚಿತ್ರ, ಅಂಬೇಡ್ಕರ್ ಜೀವನ ಚರಿತ್ರೆ ಆಧಾರಿತ ಚಿತ್ರ ಇದಾಗಿದ್ದು ಇವತ್ತು ರಾಜ್ಯಾದ್ಯಂತ ಬಿಡುಗಡೆ. ಅದೇ ರೀತಿ ಹಾಸನದ ಪೃಥ್ವಿ ಥಿಯೇಟರ್ನಲ್ಲಿ ಇಂದು ಬಿಡುಗಡೆಗೊಳ್ತಿರುವಂಥ the rural ಚಲನಚಿತ್ರ ಬಹಳ ಅದ್ಧೂರಿಯಾಗಿ ಇವತ್ತು ಈಗ ಉದ್ಘಾಟನೆಗೊಂಡಿದೆ. ಈ ಚಲನಚಿತ್ರ ಈಗ ಅಂಬೇಡ್ಕರ್ ಜೀವನ ತ- ಆಧಾರಿತ ಚಲನಚಿತ್ರ ಆದ್ದರಿಂದ ಜಿಲ್ಲೆಯ ಸಮಸ್ತ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳು, ಅನುಯಾಯಿಗಳು ಎಲ್ಲರೂ ಕೂಡ ಆ, ಬಂದು ಈ ಚಿತ್ರನ ಹಾರೈಸಬೇಕಾಗಿ ಈ ಈ ಮೂಲಕ ಮನವಿ ಮಾಡ್ಕೊಳ್ತಿದ್ದೀವಿ. ಯಾಕೆಂದರೆ ಈಗಾಗಲೇ ಚ ಚಲನಚಿತ್ರ ರಾಜ್ಯಾದ್ಯಂತ ಬೆಳಗಿನ ಶೋಗಳಲ್ಲಿ ಬಿಡುಗಡೆಗೊಂಡಿರೋಂಥದ್ದು. ಹತ್ತು ಗಂಟೆಗೆ, ಹತ್ತು ಮೂವತ್ತಕ್ಕೆ ಇದು ಪ್ರಾರಂಭದ ಚಿತ್ರ ಒಂದು ಗಂಟೆವರೆಗೆ ಇರುತ್ತದೆ. ಈಗಾಗಲೇ ಸತತವಾಗಿ ಈಗ ಬೆ- ಬೆ- ರಾಜ್ಯಾದ್ಯಂತ ಎಲ್ಲ ಕಡೆ ಈಗ ಅದ್ಧೂರಿಯಾಗಿ ತೆರೆ ಕಂಡಿರುವಂಥ ಚಲನಚಿತ್ರ ಈಗಾಗಲೇ ಉತ್ತಮವಾದ ಒಂದು ಎಲ್ಲರೂ ಕುಟುಂಬ ಸಮೇತರಾಗಿ ನೋಡುವಂಥ ಇದು ಚಲನಚಿತ್ರ ಆಗಿರೋದ್ರಿಂದ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಆಮೇಲೆ ಸಮುದಾಯದ ಪ್ರತಿಯೊಬ್ಬರು ಕೂಡ ಈ ಮತ್ತು ಆಮೇಲೆ ಸಮಾಜದ ಪ್ರತಿಯೊಬ್ಬರು ಕೂಡ ಈ ಚಲನಚಿತ್ರವನ್ನು ನೋಡುವ ಮೂಲಕ ಈ ಚಿತ್ರತಂಡವನ್ನು ಆ, ಯಶಸ್ವಿಯತ್ತ ಕೊಂಡೊಯ್ಯಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬಂದಿಯೇ ಚಿತ್ರವನ್ನು ನೋಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ನಿಮ್ಮ ಹೆಸರು?
ವೆಂಕಟೇಶ್ ಬೇಕ್ರಳ್ಳಿ.
ಈ ವೇಳೆ ಅಂಬೇಡ್ಕರ್ ಸೇವಾ ಸಮಿತಿ ಜಿಲ್ಲಾಧ್ಯಕ್ಷ ಶಿವಕುಮಾರ್, ಮುಖಂಡರಾದ ಮಂಜುನಾಥ್, ರಘು, ಮಧು, ಶರತ್, ನವೀನ್, ಗಿಣಿಯಪ್ಪ ಇತರರು ಇದ್ದರು. ಎಚ್ ಡಿ ಮಂಜುನಾಥ್ ಹಾಜರಿದ್ದರು.